VISL ಬಗ್ಗೆ commitment ಇದೆ, ನಿರ್ವಹಣೆಗೆ ಹತ್ತರಿಂದ ಹದಿನೈದು ಸಾವಿರ ಕೋಟಿ ಬೇಕು, ಸಮಯ ಹಿಡಿಯುತ್ತದೆ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. shivamogga ಕ್ಕೆ ಆಗಮಿಸಿದ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದರು. ಪ್ರಸ್ತುತವಾಗಿ ನಷ್ಟದಲ್ಲಿದೆ ಎಂದು ಸರ್ಕಾರ ವರದಿ ನೀಡಿತ್ತು. ಇದನ್ನ ಮೇಲೆತ್ತುವ ಸಲುವಾಗಿ ರಾಜ್ಯಾದ್ಯಂತ ಹೋರಾಟಗಳು ನಡೆದಿದ್ವು. ಅದಕ್ಕೆಲ್ಲ ಉತ್ತರ ಕೊಟ್ಟ ಕೇಂದ್ರ ಕೈಗಾರಿಕಾ ಮತ್ತು ಉಕ್ಕು ಸಚಿವ ಕುಮಾರಸ್ವಾಮಿ ಅವರು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಬಂಡವಾಳ ಹೂಡುವ ನಿರೀಕ್ಷೆ ಇದೆ. ಇದರ ಅನ್ವಯ ಕೇಂದ್ರದಲ್ಲಿ ಮಾತುಕತೆ ನಡೀತಿದೆ ಎಂದರು.
ಅದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ. ಏಕೆಂದರೆ ಅದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ ಸ ವಿ ಎಸ್ ಎಲ್ ಒಂದೇ ಅಲ್ಲ, ಇನ್ನು ಆರ್ I N ಎಲ್ದು ವೈಜಾಗ್ದು ಸಹ ಅದು ಈಗಾಗಲೇ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. ವಿ ಎಸ್ ಎಲ್ ಬಗ್ಗೆ ನಮ್ದು ಏನು commitment ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
ಸರ್, ಸರ್ ಚಿತ್ರ
ಸರ್ ಹನ್ನೆರಡು ಈಗ ದಿನಕ್ಕೆ ಹನ್ನೆರಡು ಸಿಗ್ತಾ ಇದೆ ವರ್ಕ್ ಅಂತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೇಳ್ತೀವಿ ಸರ್.
ಕೇಳ್ತಾ ಇದ್ದಾರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಸರ್ ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳ್ಬರ್ತೀವಿ ಸರ್.
ಅದೆಲ್ಲ ಬೇಡ. ಅದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ. ಏಕೆಂದರೆ ಅದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ ವಿ ಎಸ್ ಎಲ್ ಒಂದೇ ಅಲ್ಲ, ಇನ್ನು ಆರ್ I N ಎಲ್ದು ವೈಜಾಗ್ದು ಸಹ ಅದು ಈಗಾಗಲೇ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. ವಿ ಎಸ್ ಎಲ್ ಬಗ್ಗೆ ನಮ್ದೇನು commitment ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
ಸರ್ ಸರ್ ಚಿತ್ರ
ಸರ್, ಹನ್ನೆರಡು ಈಗ ದಿನಕ್ಕೆ ಹನ್ನೆರಡು ಸಿಗ್ತಾ ಇದೆ ವರ್ಕ್ ಅಂತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೇಳ್ತೀವಿ ಸರ್.
ಕೇಳ್ತಾ ಇದ್ದಾರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಸರ್ ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳ್ಬರ್ತೀವಿ ಸರ್.
ಅದೆಲ್ಲ ಬೇಡ.